ಹೊರಗೆ ಬರ್ತೈತಿ. ಯಾವತ್ತು ತೆಂಗಿನ ಮರಕ್ಕ ನೀರು ಗೊಬ್ಬರ ಹಾಕಿ ಹತ್ತು ವರ್ಷಗಳ ಕಾಲ, ಇಪ್ಪತ್ತು ವರ್ಷಗಳ ಕಾಲ, ಐವತ್ತು ವರ್ಷಗಳ ಕಾಲ ಜೋಪಾನ ಜತನ ಮಾಡಿ ಫಲ ಬಿಡುವಂಗ ಮಾಡಿದಾಗ ಒಂದು ಸಾರಿ ಯಾವುದೋ ಒಂದು ಮಂಗ ಎಳ್ನೀರು ಕುಡಿಯಾಕ ಹೋಗಿ ಆ ಗಿಡದ ಬುಡಕ್ಕೆ ಕುಂತ ಮಾಲಕನ ತಲೆ ಮ್ಯಾಗ ಆ ಎಳ್ನೀರು ಕಾಯಿನ ಇಳ್ಬಿಟ್ಟಿತ್ತಂತ. ಅವಾಗ ಆ ನೀರು ಗೊಬ್ಬರ ಹಾಕಿ ಐವತ್ತು ವರ್ಷ ಜೋಪಾನ ಜತನ ಮಾಡಿದಂಥ ಆ ಜಮೀನ್ದಾರ್ಗ ಅತೀವ ನೋವಾಗ್ತದ. ಹಾಗೆ ಯಾವುದೋ ಒಂದು ವ್ಯಕ್ತಿ ತನ್ನ ಕಾರ್ಯಕ್ಷೇತ್ರದಲ್ಲಿ ಕಾಯವಾಚ ಮನಸ ಮನಸ್ಸು ಶುದ್ಧೀಕರಣದಿಂದ ಸೇವೆಯನ್ನು ಮಾಡಿದಾಗ ಆ ಸೇವೆಗೆ ತಕ್ಕ ಪ್ರತಿಫಲ ಸಿಗದೆ ಹೋದಾಗ ಪ್ರತಿಭಟನೆ ಅನ್ನುವಂಥ ಶಬ್ದ ಹೊರಗೆ ಬರ್ತದೆ. ಇವತ್ತು ಕಿತ್ತೂರಿನ ಸಂಸ್ಥಾನ ಇರ್ಬೋದು, ಕೆಳದಿಯ ಸಂಸ್ಥಾನ ಇರ್ಬೋದು, ಬಿಜ್ಜಳನ ಸಂಸ್ಥಾನ ಇರ್ಬೋದು, ಚಾಲುಕ್ಯರ ಸಂಸ್ಥಾನ ಇರ್ಬೋದು, ವಿಜಯನಗರದ ಸಂಸ್ಥಾನದಲ್ಲಿ ಕೆಲವೇ ಕೆಲವು ಜನ ಊರಿಗೆ ಒಬ್ಬೊಬ್ಬರು ಸೈನಿಕರು ಇರ್ತಿದ್ರು. ಇಡೀ ಊರಿನ ಮಂದಿ ಎಲ್ಲರೂ ಸೈನಿಕರಾಗ್ತಿದ್ದಿಲ್ಲ. ಯಾರಲ್ಲಿ ಸದೃಢವಾದಂಥ ಆರೋಗ್ಯ ಇರ್ತಿತ್ತೋ, ಯಾರಲ್ಲಿ ವೈರಿಯನ್ನ ಎದುರಿಸಿ ನಿಲ್ತಾನೆ ಅನ್ನುವಂಥ ಶಕ್ತಿ ಇರ್ತಿತ್ತೋ ಅಂಥವ್ರನ್ನ ಮಾತ್ರ ಸೈನ್ಯದೊಳಗೆ ಭರ್ತಿ ಮಾಡ್ಕೊಂತಿದ್ರು. ಇವತ್ತ ನಮ್ಮ ಚನ್ನಬಸವಾನಂದ ಅಪ್ಪಗಳು ಇಲ್ಲಿ ಕುಂತಂತ ಎಲ್ಲರನ್ನ ನಮ್ಮ ಸೈನಿಕರನ್ನಾಗಿ ಸ್ವೀಕರಿಸ್ಯಾರ. ನಾವು ಇಷ್ಟ ಜನ ಸಾಕ ನಮ್ಮ ಗೆಲುವು ಸಾಧಿಸೋದಕ್ಕೆ. ಅದಕ್ಕೆ ಬಸವಾದಿ ಶರಣರು ಯಾವತ್ತು ಅಹಿಂಸೆಯಿಂದ ಸಾಧನೆಯನ್ನು ಮಾಡಿದವರು. ಅಪ್ಪಗಳು ಇವತ್ತ ಅವರು ಕೂಡ ಅಹಿಂಸೆಯಿಂದ ನ್ಯಾಯಯುತವಾದಂಥ ಒಂದು ನ್ಯಾಯಾಲಯದ ಆದೇಶವನ್ನ ಕಾಯ್ತಾ ಇದ್ದಾರೆ. ಮತ್ತು ನಾನು ಕೂಡ ಮೊನ್ನೆ ಮೊನ್ನೆ ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳ ಗಮನಕ್ಕೆ ಅಪ್ಪಗಳ ವಿಷಯ ತಂದಾನೆ. ಅವರಿಗೆ ಒಂದು ಮಾನ್ಯ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ನಾವು ನಮ್ಮ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತ ಘೋಷಣೆ ಮಾಡಿದ್ದಕ್ಕೆ ನಾವು ಒಂದು ಅಪ್ಪಾರು ಹೋಗಿ ಆ, ಮುಖ್ಯಮಂತ್ರಿಗಳನ್ನ ಕಂಡು ಸನ್ಮಾನಿಸಿ ಬಂದಾರ. ಆದ್ರೆ ನಿಮ್ಮನ್ನ ಎಲ್ಲರನ್ನೂ ಕರ್ಕೊಂಡು ನಿಮ್ಮ ಸನ್ಮುಖದಾಗ ಅವ್ರಿಗೊಂದು ಅಭಿನಂದನೆ ಮಾಡ್ಬೇಕನ್ನುವಂಥ ಅದು ಒಂದು ಅಭಿಲಾಷೆ ನಮ್ಮೊಳಗೆ ಮೂಡೈತಿ. ಈಗಾಗಲೇ ಪ್ರಿಲಿಮಿನರಿ ಆಗಿ ಪ್ರಸ್ತಾಪ ಮಾಡೇನಿ. ಅದಕ್ಕೆ ಇಲ್ಲಿ ಏನಾಗೈತಿ ಅಂದ್ರೆ ಚನ್ನಬಸವಾನಂದರು ಮಾತೃ ಹೃದಯ ಹೊಂದ್ಯಾರ, ಸತ್ಯಕ್ಕ ಪಿತೃ ಹೃದಯ ಹೊಂದ್ಯಾರ. ಎರಡು ನಾವು ಗಂಡ್ಮಕ್ಳು ಗಂಡು ಹೃದಯ ಇರ್ತೈತಿ, ಹೆಣ್ಮಕ್ಳಿಗೆ ಹೆಣ್ಣು ಹೃದಯ ಇರ್ತೈತಿ ಅಂತೇವೆ. ಆದ್ರೆ ಇಲ್ಲಿ ವಾಸ್ತವದಲ್ಲಿ ಏನಾಗೈತಿ ಅಂದ್ರೆ ಅಪ್ಪಗೆ ಮಾತೃ ಹೃದಯ ಸಿಕ್ಕೈತಿ, ಸತ್ಯಕ್ಕಗೆ ಪಿತೃ ಹೃದಯ ಸಿಕ್ಕೈತಿ. ಧೈರ್ಯದಿಂದ ಎದುರಿಸ್ಬೇಕನ್ನುವಂಥ ಛಲ ಆ ತಾಯಿಯಲ್ಲಿ ಐತಿ. ನಾವೆಲ್ಲರೂ ಕೂಡ ಅದಕ್ಕೆ ಒತ್ತು ಕೊಡೋಣ. ಹುಬ್ಳಿ ಧಾರವಾಡದಲ್ಲಿ ಅಪ್ಪಾರ ಮಾರ್ಗದರ್ಶನದಂತೆ ಕೆಲಸಗಳನ್ನ ಮಾಡ್ತಾ ಇದ್ದೇವೆ. ತಮ್ಮ ಎಲ್ಲರ ಅಣತಿಯಂತೆ ಮುಂದಿನ ದಿನಗಳಲ್ಲಿ ಮಾನ್ಯ ವಕೀಲರು ಹೇಳಿದರು, ನಾನು ವೈಜನಾಥ್ ಪಾಟೀಲ್ ಅವರ ಗರಡಿಯಲ್ಲಿ ಬೆಳೆದಂತಹ ಮನುಷ್ಯ ನಾನು, ಗಂಗಾಧರ ದೊಡ್ಡವಾಡ ಅಂತ ವಕೀಲರ ವಕೀಲರ ನಾನು ಗಂಗಾಧರ ದೊಡ್ಡವಾಡ ಅಂತ ವೈಜನಾಥ್ ಪಾಟೀಲ್ರ ಗರಡಿಯಲ್ಲಿ ಬೆಳೆದಂಥವನು ನಾನು. ವೈಜನಾಥ್ ಪಾಟೀಲ್ರವ್ರ ಬ್ರದರು ಉಮಾಕಾಂತ್ ಶೆಟ್ಗಾರ್ ಅಂತೇಳಿ ಹುಬ್ಳಿಯಲ್ಲಿ ಡಾಕ್ಟರ್ ಇದ್ದರು. ಆ, ವೈಜನಾಥ್ ಪಾಟೀಲ್ರ ತಾಯಿ ಡಾಕ್ಟರ್ ತಾಯಿ ಖಾಸ ಅಕ್ಕ ತಂಗಿಯವರು. ಹೀಗಾಗಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಕರ್ನಾಟಕ ರಾಜ್ಯ ಜನತಾ ದಳದ ಜನರಲ್ ಸೆಕ್ರೆಟರಿ ಇದ್ದೆ ನಾನು. ನಮ್ಮ ವೈಜನಾಥ್ ಪಾಟೀಲ್ರು ನಮ್ಮ ಅಧ್ಯಕ್ಷರಿದ್ದರು. ಹೀಗಾಗಿ ವೈಜನಾಥ್ ಪಾಟೀಲ್ರವರ ವಿಷಯ ಪ್ರಸ್ತಾಪ ಮಾಡಿದಾಗ.